ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಗೆಳೆಯರೇ, ವಿಶೇಷವಾಗಿ ನಾವು ನಮ್ಮ ಮೊದಲನೇ ಕಾಳುಮೆಣಸಿನ ವಿಡಿಯೋದಲ್ಲಿ ನಮ್ಮ ತಂದೆಯವರ ಜೊತೆಗೆ ನಡೆದ ಒಂದು ಸಂವಾದದಲ್ಲಿ ತಿಳಿಸಿದ ಹಾಗೆ ನಾವು ಒಂದು 4-5 ವೆರೈಟಿಯ ಕಾಳುಮೆಣಸಿನ ಉಪಯೋಗಿಸಿದ್ದೀವಿ. ಕಾಳುಮೆಣಸಿನ ಬಳ್ಳಿಗಳನ್ನು ಉಪಯೋಗಿಸಿದ್ದೇವೆ. 4-5 ತಳಿಯ ಬಳ್ಳಿಗಳನ್ನು ನಮ್ಮ ತೋಟದಲ್ಲಿ ಉಪಯೋಗಿಸಿದ್ದೇವೆ. ಅದರಲ್ಲಿ ಹೆಚ್ಚಿನದಾಗಿ ಒಂದು 60ರಿಂದ 65% ಪಣಿಯೂರಿದೆ. ಮತ್ತು ಒಂದು 30-25% ನಮಗೆ ಕರಿಮುಂಡ ಇದೆ. ಮತ್ತೊಂದು 10-15% ನಮ್ಮ ಮಲೆನಾಡಿನ ಲೋಕಲ್ ತಳಿ ಇದೆ. ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಮತ್ತೊಂದಷ್ಟು ಪ್ರಾಯೋಗಿಕವಾಗಿ ನಾವು ಸಿಗಂದಿನಿಯನ್ನು ಸಹಿತ ಮಾಡಿದ್ದೇವೆ. ಅದ್ರ ಬಗ್ಗೆನೂ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ನಾನು ತೋರಿಸ್ತಾ ಇರೋದು ನಿಮಗೆ ನಮ್ಮ ಕ್ಷಮಿಸಿ, ಪಣಿಯೂರು 1 ಅದು. ಇದು ಅತ್ಯುತ್ತಮ ಗುಣಮಟ್ಟ ಮತ್ತು ಗಾತ್ರ, ವಿಶೇಷವಾಗಿ ಅತಿ ಹೆಚ್ಚು ಇಳುವರಿಗೆ ಮತ್ತು ಸಾಕಷ್ಟು ರೋಗ ನಿರೋಧಕ ಗುಣಗಳನ್ನು ಇದು ಹೊಂದಿದೆ. ಈಗ ತೋರಿಸ್ತಾ ಇರೋ ಬಳ್ಳಿ ಇದು ಮೂರನೇ ವರ್ಷದ್ದು. ಇದು ಮೂರನೇ ವರ್ಷಕ್ಕೆ ನೀವು ಗಮನಿಸ್ಬೋದು, ಸಾಕಷ್ಟು ಫಸಲನ್ನು ಕೊಟ್ಟಿದೆ, ಉತ್ತಮ ಫಸಲನ್ನು ಇದು ಕೊಟ್ಟಿದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮಗೆ ಮೊದಲೇ ತಿಳಿಸಿದ ಹಾಗೆ ನಮ್ಮಲ್ಲಿ ಸಿಗಂದಿನಿ ಸಹಿತ ಒಂದು ತಳಿ ಇದೆ. ಇದು 2 ವರ್ಷದ ಬಳ್ಳಿ. ಈ ಸಿಗಂದಿನನ್ನು ಸಹಿತ ನಾವು ಅದನ್ನು ಅಭ್ಯಾಸ ಮಾಡಲಿಕ್ಕೋಸ್ಕರ ಅಥವಾ ತಳಿ ಸಂವರ್ಧನೆ ಮಾಡಲಿಕ್ಕೋಸ್ಕರ ಅಥವಾ ಅದರಲ್ಲಿ ಹೇಗೆ ಇಳುವರಿ ಬರುತ್ತೆ ಪ್ರತಿಯೊಂದನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಸಿಗಂದಿನನ್ನು ಸಾಕಷ್ಟು ಮಾಡಿದ್ದೀವಿ. ಸಿಗಂದಿನಿಯ ವಿಶೇಷ ಗುಣಲಕ್ಷಣ ಅಂತ ಹೇಳಿದ್ರೆ ಇದರ ಟಾಪ್ ಶೂಟು, ಇದರ ಕುಡಿ ಏನಿರುತ್ತೆ ಅದು ಪರ್ಪಲ್ ಕಲರ್ ವೈನ್ ಇರುತ್ತೆ. ನೀವು ಅದನ್ನು ಇಲ್ಲಿ ಗಮನಿಸ್ಬೋದು. ಸಿಗಂದಿನಿಯು ಕರೆ ನಮಗೆ ಪಣಿಯೂರಿಗೆ ಹೋಲಿಸಿದ್ರೆ ಅಷ್ಟು ಉದ್ದ ಬಂದಿರೋದಿಲ್ಲ, ಆದರೆ ಇದು ಅತ್ಯುತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ ಅಂತ ಹೇಳಿ ವಿಶೇಷವಾದ ಪ್ರಚಾರದಲ್ಲಿದೆ ಮತ್ತು ಬಳಕೆಯಲ್ಲಿದೆ. ಹಾಗಾಗಿ ನಾವು ಇದನ್ನು ಸಹಿತ ಒಂದಷ್ಟು ಪ್ರಮಾಣದಲ್ಲಿ, ಅತ್ಯಲ್ಪ ಪ್ರಮಾಣದಲ್ಲಿ ನಮ್ಮ ತೋಟದಲ್ಲಿ ನಾವು ಇದನ್ನು ಮಾಡಿದ್ದೀವಿ ಸ್ನೇಹಿತರೆ. ಇದನ್ನು ನಾವು ಮಾಡಿ ಕೇವಲ 2 ವರ್ಷ ಆಗಿದೆ. ಹಾಗಾಗಿ ನಮಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಕಲೆಕ್ಟಬಲ್ ಡಾಟಾ ಅಂತ ಏನು ಹೇಳ್ತೇವೆ, ನಮಗೆ ಸಂಗ್ರಹಿಸಿದ್ದು ನಾವು ಇನ್ನೂ ಕಡಿಮೆ. ಇನ್ನೂ ಅನುಭವದಲ್ಲಿ ಇನ್ನೊಂದು ವರ್ಷ ಅಥವಾ 2 ವರ್ಷ ತನಕ ಸಂಪೂರ್ಣ ಮಾಹಿತಿಯನ್ನು ನಾವು ಇದ್ರ ಬಗ್ಗೆ ತಮಗೆ ತಿಳಿಸ್ಕೊಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ತಳಿ ಬಂದ್ಬಿಟ್ಟು ನಾನು ಮೊದಲೇ ತಿಳಿಸಿದ ಹಾಗೆ ನಮ್ಮ ನಾಟಿ ತಳಿ, ಮಲೆನಾಡಿನ ನಾಟಿ ತಳಿ. ಇದು ವಿಶೇಷವಾಗಿ ಕಾಡು ಜಾತಿಯ ಮರಗಳಿಗೆ ತುಂಬ ಚೆನ್ನಾಗಿ ಹತ್ಕೊಳ್ಳುತ್ತೆ. ಯಾವುದೇ ಕಟ್ಟು ಹಾಕುವ ಅವಶ್ಯಕತೆ ಇಲ್ಲ, ವಿಪರೀತವಾಗಿ ಬೆಳೆಯುತ್ತೆ. ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಕಾಯಿಗಳನ್ನು ಇದು ಕೊಡುತ್ತೆ. ಇದರಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ದಾಟಾದ ಕಾಯಿಗಳಿರ್ತದೆ. ನಾವು ಕ್ಷಮಿಸಿ, ಕರಿಮುಂಡಗಾಗ್ಲಿ ಅಥವಾ ನಮ್ಮ ಪಣಿಯೂರ್ಗಾಗ್ಲಿ ಏನು ಮಾಡಿದೀವಿ ಅದೇ ಕೆಲಸನ, ಅಷ್ಟೇ ಪೋಷಕಾಂಶನ ಅಥವಾ ಇದಕ್ಕೆ ಇದರ ಗಾತ್ರಕ್ಕನುಗುಣವಾಗಿ ನಾವು ಪೋಷಕಾಂಶನ ಕೊಟ್ಟಿದ್ದೇವೆ, ಇನ್ನು ಹೆಚ್ಚಿಗೆನೆ ಕೊಟ್ಟಿದ್ದೇವೆ ಒಂದು ಮಟ್ಟದಲ್ಲಿ. ಆದರೂ ಇದರ ಕಾಯಿಗಳು ಹೀಗೆ ಇರುತ್ತೆ. ಇದೇ ಇದರ ವಿಶೇಷ ಸ್ನೇಹಿತರೆ. ಈ ಕಾಯಿಗಳ ಗಾತ್ರ ಮತ್ತು ಕರೆಗಳ ಗಾತ್ರ ಉದ್ದ ಕಮ್ಮಿ ಇರುತ್ತೆ. ಆದರೆ ಇದು ಅತ್ಯುತ್ತಮ ಗುಣಮಟ್ಟದ, ಅತ್ಯಂತ ಹೆಚ್ಚು ಖಾರ ಮತ್ತು ಸ್ಪೈಸಿ ಅಂತ ಏನು ಹೇಳ್ತೇವೆ, ಆ ಗುಣಗಳನ್ನು ಹೊಂದಿದ್ದು ಉತ್ತಮ ತೂಕ ಬರುತ್ತೆ ಇದು. ತನ್ಮೂಲಕ ನಮಗೆ ಇದು ಅಲ್ಲಿಂದಲ್ಲಿಗೆ ಕಾಂಪನ್ಸೇಟ್ ಆಗುತ್ತೆ. ಇದು ನಮ್ಮ ಎಲ್ಲ ರೋಗಗಳಿಂದ ನಮ್ಮ ಈ ಮಲೆನಾಡು ಭಾಗದಲ್ಲಿ, ವಿಶೇಷವಾಗಿ ನಮ್ಮ ಭಾಗದಲ್ಲಿ ಏನು ಬರುತ್ತೆ ಆ ಎಲ್ಲ ರೋಗಗಳಿಗೆ ಅತ್ಯುತ್ತಮ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಮತ್ತೆ ವಿಶೇಷವಾಗಿ ಇದನ್ನು ನಾವು ಕಾಡು ಜಾತಿ ಮರಗಳಿಗೆ ಇದು ಅನಾಯಾಸವಾಗಿ ಹತ್ತುತ್ತೆ, ಮತ್ತೆ ತುಂಬಾ ಎತ್ತರ ತನಕ ಹತ್ತತ್ತೆ, ತುಂಬಾ ಬುಷಿಯಾಗಿ ಬೆಳೆಯುತ್ತೆ. ಆ ಮೂಲಕ ನಮಗೆ ನೋಡೋದಕ್ಕೆ ಇಳುವರಿ ಕಮ್ಮಿ ಇದ್ರೂ ಓವರ್ ಆಲ್ ಪ್ಲಾಂಟಲ್ಲಿ ಏನು ಬರಬೇಕು ಅಷ್ಟು ಇಳುವರಿ ಇದು ನಮಗೆ ತಂದು ಕೊಡ್ತದೆ ಗೆಳೆಯರೆ. ಹಾಗಾಗಿ ಇದು ನಮ್ಮ ಇದರದ್ದು ಯಾವ ವಿಶೇಷವಾಗಿ ಯಾವ ಜಾತಿ ಅಂತಾನೆ ನಾವು ತಳಿ ಅಂತ ಹೇಳಿ ನಾವು ಹೇಳಲಿಕ್ಕೆ ನಮಗೆ ಅವಕಾಶ ಇಲ್ಲ. ಯಾಕಂದ್ರೆ ಇದು ಮಲೆನಾಡಿನ ನಾಟಿ ತಳಿ, ನಮ್ಮದೇ ಆದ ಒಂದು ವಿಶೇಷವಾದ ಲೋಕಲ್ ತಳಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಉಳಿದಿದ್ದು ಕರಿಮುಂಡ. ನಮಗೆ ಕರಿಮುಂಡಗೂ ಮತ್ತೆ ಪಣಿಯೂರ್ಗೂ ಅಂತ ದೊಡ್ಡ ವ್ಯತ್ಯಾಸ ಕಾಣೋದಿಲ್ಲ ಒಂದು ಸಸ್ಯವಾಗಿ ನೋಡುವಾಗ. ಕರಿಮುಂಡದಲ್ಲಿ ಇದರ ಹೆಸರೇ ಸೂಚಿಸುವಾಗೆ ಅದರ ಕರೆ ಏನಿದೆ ಅದು ಮುಂಡವಾಗಿರುತ್ತೆ ಸ್ನೇಹಿತರೆ. ನಿಮಗೆ ಐಡೆಂಟಿಕಲ್ ಆಗಿ ನಾನು ತೋರಿಸ್ತಾ ಇದ್ದೇನೆ, ಆದರೆ ಇದರ ಕಾಳಿನ ಗುಣಮಟ್ಟ, ಗಾತ್ರ ತುಂಬಾನೇ ಚೆನ್ನಾಗಿರುತ್ತೆ ಮತ್ತೆ ಲೀಟರ್ ವೆಯ್ಟ್ ತುಂಬಾ ಅತ್ಯುತ್ತಮವಾಗಿ ಬರುತ್ತೆ. ಹಾಗಾಗಿ ಇದು ಸರಿಸಮಾನವಾಗಿ ನಮಗೆ ಬೆಳೆದು ಬರುತ್ತೆ. ನೀವು ಗಮನಿಸೋದಾದ್ರೆ, ನೀವು ಗಮನಿಸುವಾಗ ಈಗ ಗೊತ್ತಾಗುತ್ತೆ, ಇದು ಕರಿಮುಂಡದ ಕರೆ ಆಗಿದ್ದು, ಇದು ಪಣಿಯೂರ್ನ ಕರೆ ಆಗಿದೆ ಸ್ನೇಹಿತರೆ. ಸೊ ಇದು ನಮ್ಮ ತೋಟದಲ್ಲಿ ನಾವು ಪಣಿಯೂರ್ 1, ಕರಿಮುಂಡ, ಮಲೆನಾಡಿನ ನಾಟಿ ತಳಿ ಮತ್ತು ನಮ್ಮ ವಿಶೇಷವಾದ ಸಿಗಂದಿನಿ, ಇದಿಷ್ಟನ್ನು ನಾವು ಮಾಡಿದ್ದೇವೆ. ಈ ವರ್ಷ ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ದೇವೆ, ಉತ್ತಮ ನಿರ್ವಹಣೆ ಮಾಡಿದ್ದೇವೆ. ಸಾಕಷ್ಟು ಮುತುವರ್ಜಿ ಕಾಳಜಿ ವಹಿಸಿ, ಸಾಕಷ್ಟು ಶ್ರಮ ವಹಿಸಿ ಉತ್ತಮ ನಿರ್ವಹಣೆ ಮಾಡೋದಕ್ಕೆ ಹೋಗಿ ನಮಗೆ ಈ ವರ್ಷ ನಾವು ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿದ್ದೇವೆ ಸ್ನೇಹಿತರೆ. ಇದಿಷ್ಟು ಒಂದು ಸಂಕ್ಷಿಪ್ತವಾದ ವಿವರ ತಮಗೆ ನಾನು ತಿಳಿಸಿದ್ದು. ಈ ಎಲ್ಲ ವಿವರಗಳು ತಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಗೆಳೆಯರೆ.